ಮಾಡಲೇಬೇಕು. ಬಸವಣ್ಣನವರನ್ನ ಒಪ್ಪಿ ಇವತ್ತು ನಾವೆಲ್ಲರೂ ಎಲ್ಲ ಕಡೆಯಲ್ಲಿ ಪ್ರಚಾರ ಮಾಡಲೇಬೇಕು. ಬಸವಣ್ಣ ಲಿಂಗಾಯತರ ಸೊತ್ತಲ್ಲ, ಬಸವಣ್ಣ ಲಿಂಗಾಯತರ ಸೊತ್ತಲ್ಲ, ಬಸವಣ್ಣ ಕರ್ನಾಟಕದ ಸೊತ್ತಲ್ಲ, ಬಸವಣ್ಣ ಕರ್ನಾಟಕದ ಸೊತ್ತಲ್ಲ, ಲಿಂಗಾಯತರ ಸೊತ್ತಲ್ಲ. ಇವತ್ತು ಥೇಮ್ಸ್ ನದಿಯ ದಡದಲ್ಲಿ ಬಸವಣ್ಣನವರ ಮೂರ್ತಿ ಇಡ್ತಾರಂತಂದ್ರೆ, ಸೂರ್ಯ ಮುಳುಗದ ಸಾಮ್ರಾಜ್ಯ ಇವತ್ತು ಬಸವಣ್ಣನವರ ಮೂರ್ತಿ ಇಡ್ತಾರಂತಂದ್ರೆ ಅವರೇನು ಅವಿದ್ಯಾವಂತರಲ್ಲ, ಬುದ್ಧಿವಂತರು. ಅಂತಹ ಸ್ಥಳದಲ್ಲಿ ಬಸವಣ್ಣ ಹೋಗಿ ನಿಲ್ತಾನೆ ಅಂತಂದ್ರೆ, ಸ್ವಾಮಿ, ಬುದ್ಧ ರಾಜನಾಗಿದ್ದಂಥವರು, ಬುದ್ಧ ರಾಜನಾಗಿ ಕ್ಷತ್ರಿಯನಾಗಿ ತನ್ನ ರಾಜ ಪರಂಪರೆಯ ಮೇಲೆ ಧರ್ಮವನ್ನು ಸ್ಥಾಪನೆ ಮಾಡಿದವರು. ಮಹಾವೀರ ತನ್ನ ರಾಜ ಪರಂಪರೆ ಮೇಲೆ ಧರ್ಮವನ್ನು ಸ್ಥಾಪನೆ ಮಾಡಿದವರು. ನಿಜಗುಣ ಶಿವಯೋಗಿಗಳು ರಾಜರಾಗಿದ್ದುಕೊಂಡು ಆಧ್ಯಾತ್ಮವನ್ನು ಹೇಳಿದವರು. ಆದರೆ ಒಂದು ಕೆಳವರ್ಗದ ಮನೆತನದಲ್ಲಿ ಹುಟ್ಟಿ ಕರ್ಣಿಕನಾಗಿ, ದಂಡನಾಯಕನಾಗಿ, ಪ್ರಧಾನಮಂತ್ರಿಯಾಗಿ 770 ಜನ ಅಮರಗಣಗಳನ್ನು ತೆಗೆದುಕೊಂಡು, ಲಕ್ಷದ ಮೇಲೆ 96,000 ಜನ ಫಾಲೋವರ್ಸ್ಗಳನ್ನು ತೆಗೆದುಕೊಂಡು, 330 ಜನ ವಚನಕಾರರನ್ನು ತೆಗೆದುಕೊಂಡು, 63 ಜನ ಹೆಣ್ಣು ಮಕ್ಕಳ ವಚನಕಾರ್ತಿಯರನ್ನು ಮಾಡಿ, 33 ಜನ ವಚನಕಾರ್ತಿಯರನ್ನಾಗಿ ಮಾಡಿ, ಪ್ರಭು ಪರಂಪರೆ ಇರುವಾಗ, ಪ್ರಭು ಪರಂಪರೆ ಇರುವಾಗ, ಬಿಜ್ಜಳನ ಪ್ರಭು ಪರಂಪರೆ ಇರುವಾಗ ಪ್ರಜಾಪ್ರಭುತ್ವದ ಶರಣ ಧರ್ಮವನ್ನು ತಂದಂತ ಏಕೈಕ ಯುಗ ಪುರುಷ ಬಸವಣ್ಣ ಅನ್ನತಕ್ಕಂಥದನ್ನು ಮರಿಬಾರದು. ಈ ಜಗತ್ತಿನಲ್ಲಿ ಯಾರು ಎಂತಹ ವ್ಯವಸ್ಥೆ ಅನ್ನತಕ್ಕಂಥದನ್ನು ಕಾಣಬೇಕು. ಬಸವಣ್ಣನವರನ್ನ ಎಲ್ಲೋ ಒಂದು ಕಡೆ ಹೈಜೆಕ್ ಮಾಡಿಬಿಟ್ಟು ನಾವು ಧಾರ್ಮಿಕ ಮುಖಂಡರಾಗಿ, ಎಂತಹ ಸಮಾಜವಾದಿ, ಎಂತಹ ವ್ಯವಸ್ಥಾಪಕ, ಎಂತಹ ಚಿಂತಕ ಕರ್ನಾಟಕದೊಳಗಡೆ ಬಸವಣ್ಣ, ಎಂತಹ ವ್ಯವಸ್ಥೆ. ಅದಕ್ಕಾಗಿ ಜೆ ರುದ್ರಪ್ಪನವರು ಬರೆದ್ರು ಬಸವಣ್ಣನವರ ಬಗ್ಗೆ, ಇರಬಹುದು ನಿನಗಿಂತ ದೊಡ್ಡವರು ಮೇಲೇರಿ ಬಯಲಾದವರು, ಇರಬಹುದು ನಿನಗಿಂತ ದೊಡ್ಡ ತ್ಯಾಗಿಗಳು, ಇರಬಹುದು ನಿನಗಿಂತ ದೊಡ್ಡ ಯುಗ ಪುರುಷರು, ಇರಬಹುದು ನಿನಗಿಂತ ದೊಡ್ಡ ಅನುಭಾವಿಗಳು, ಇರಬಹುದು ನಿನಗಿಂತ ದೊಡ್ಡ ವಚನ ಸಾಹಿತ್ಯ ನಿರ್ಮಾಪಕರು, ಆದರೆ ಇರಲಾರರೆಂದು ಕಾಣುತ್ತದೆ ನಿನ್ನೊಳಗಿನ ಅಂಕು ಡೊಂಕುಗಳನ್ನು ತಿದ್ದಿಕೊಂಡವರು. Is the Basavanna. ಅವರು ಬಸವಣ್ಣ ಸ್ವಾಮಿ. ಏನ್ ನೀವು ಮಾಡ್ತೀರಿ? ಯಾವ ಬಿಜೆಪಿ ಸರ್ಕಾರ ಏನು ಮಾಡ್ತೀರಿ? ಕಾಂಗ್ರೆಸ್ ಏನು ಮಾಡ್ತೀರಿ? JDS ಏನು ಮಾಡ್ತೀರಿ? ಏನು ನಿಮ್ಮ ಪ್ರಣಾಳಿಕೆ ನಿಮ್ಮದು? ಏನು 70 ವರ್ಷದ ದೇಶ ನಿಮ್ಮದು? ಏನು ಮಾಡಲಿಕ್ಕೆ ಸಾಧ್ಯ ಇದೆ ನಿಮ್ಮ ಕೈಯಲ್ಲಿ? ಕಲ್ಯಾಣದ ಕಳಚೂರ್ಯರ ಕಾಲದಲ್ಲಿ 12,000 ಜನ ವೇಶ್ಯರನ್ನ ಶರಣೆಯರನ್ನಾಗಿ ಮಾಡಿದ ಆತ ನಮ್ಮ ಸಂಗನ ಬಸವಣ್ಣ. 12,000 ಜನ ವೇಶ್ಯರು, ಹರಿಹರ ತನ್ನ ರಗಳೆಯಲ್ಲಿ ಬರೀತಾನೆ, 12,000 ಜನ ಪುಣ್ಯಾಂಗ್ಯರನಾಗಿ ಮಾಡಿದಾತ ನಮ್ಮ ಸಂಗನ ಬಸವಣ್ಣ. ಪಾಷಂಡಿ ಭೂಮಿಯು ಶಿವಭಕ್ತಿ ಆರಂಭಿಸಿ ಪ್ರತ್ಯಕ್ಷಂ ಬೆಳೆದು ಸರ್ವ ಫಲಂಗಳಂ ಸುಫಲ ಮಾಡಲೆಂದು ಬಂದಾತ ನಮ್ಮ ಸಂಗನ ಬಸವಣ್ಣ. ನಾನು ಮೊನ್ನೆ ದಲಿತ ಸಮುದಾಯದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಖರ್ಗೆ ಅವರು ಬಂದಿದ್ರು, ಬೇಕಾದಷ್ಟು ಜನ ಬಂದಿದ್ರು. ಮೊನ್ನೆ ಮೊನ್ನೆನೆ ಒಂದು 8-10 ದಿವಸದ ಹಿಂದೆ ನಾನಲ್ಲಿ ಒಂದು ಭಾಷಣವನ್ನು ಮಾಡುವಾಗ ಎಲ್ಲ ದಲಿತ ಸಮುದಾಯದವರಿಗೆ, ನಾನು ಯಾವತ್ತು ಎಲ್ಲ ಸಮುದಾಯದವರಿಗೆ ಇರ್ತೇನೆ, ಆ ಸಂದರ್ಭದಲ್ಲಿ ಅವರಿಗೆ ಒಂದು ಮಾತನ್ನು ಹೇಳಿದೆ, ನೀವೆಲ್ಲರೂ ಸಹ ಅಂಬೇಡ್ಕರ್ ದಲಿತವಾದಿಗಳಲ್ಲ, ಕೇವಲ ಕರ್ನಾಟಕ ಈ ದೇಶದ ಅಂಬೇಡ್ಕರ್ ಕೊಟ್ಟಿರುವ ಮೀಸಲಾತಿ ದಲಿತರಾಗ್ತಾ ಇದ್ದೀರಿ. ಹೋರಾಟ ಕಡಿಮೆ ಆಗ್ತಾ ಇದೆ ನಿಮ್ಮಲ್ಲಿ, ಹೋರಾಟದ ಮನೋಭಾವನೆ ಕಡಿಮೆ ಆಗ್ತಾ ಇದೆ ಸ್ವಾಮಿ, ತಿಳಿದುಕೊಳ್ಳಬೇಕು. ಈ ನಾಡಿನಲ್ಲಿ ಬಸವಣ್ಣ ಎದಕ್ಕಾಗಿ ಬಂದರು? ಅಂಬೇಡ್ಕರ್ ಅವರು ದಲಿತ ಸಮಾಜದಲ್ಲಿ ಹುಟ್ಟಿ ದಲಿತರ ನೋವನ್ನು ಕಂಡು ದಲಿತರನ್ನು ಉದ್ಧಾರ ಮಾಡಿರುವ ಅಂಬೇಡ್ಕರ್ ಬಹಳ ದೊಡ್ಡವರು. ಆದರೆ ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿ ದಲಿತರ ನೋವನ್ನು ಕಂಡು ಮಾದಾರ ಚೆನ್ನಯ್ಯನ ಮಗ ನಾನು ಅಂತ ಹೇಳಿರ್ತಕ್ಕಂಥ ಬಸವಣ್ಣ ಎಷ್ಟು ದೊಡ್ಡವನು ಅನ್ನತಕ್ಕಂಥದ್ದನ್ನು ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು ಈ ನಾಡಿನೊಳಗಡೆ. How to Basaveshwara? ಏನು ಬಸವಣ್ಣ ಅಂದ್ರೆ ಯಾರು? ಇವತ್ತು ಹೆಜ್ಜೆ ಹೆಜ್ಜೆಗೆ ಪ್ರಚಾರ ಆಗಬೇಕು. ನಮ್ಮ ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ನಮ್ಮ ಪಾದಪೂಜೆಗಳಿಗಾಗಿ, ನಮ್ಮ ನಮ್ಮ ಮೇಲು ಕೀಳುಗಾಗಿ, ನಮ್ಮ ಅಂತಸ್ತುಗಳಿಗಾಗಿ, ನಮ್ಮ ಚೇರುಗಳ ಬಡದಾಟಕ್ಕಾಗಿ, ಕೀಳರಿಮೆ ಮೇಲರಿಮೆಗಳಿಗಾಗಿ. ಏನು ಸ್ವಾಮಿ ಇದು ಬಸವಣ್ಣನವರ ನಾಡ ಆಗುತ್ತ ಇದು? ವಿಚಾರ ಮಾಡ್ರಿ. ಎಂಥವ ಬಸವಣ್ಣ? ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿದಂತಹ, ಬನವಾಸಿಯಲ್ಲಿ ಬಂದಂತಹ, ನಟುವರ ಜಾತಿಯಲ್ಲಿ ಹುಟ್ಟಿದಂತಹ ಪ್ರಭುದೇವರನ್ನು ಶೂನ್ಯಪೀಠ ಮಾಡುವುದು, ಇದೇ ನಾಡಿನಲ್ಲಿ ಹುಟ್ಟಿ ಬಂದಂತಹ ಅಕ್ಕ ಮಹಾದೇವಿಯನ್ನ ಸಮಾನತೆಯಿಂದ ನೋಡುವುದು, ಇದೇ ನಾಡಿನಿಂದ ಬಂದಂತಹ ಕಸಗುಡಿಸುವಂತ ಸತ್ಯಕ್ಕ 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಇದೇ ಜಾಗದಿಂದ ಹೊರಟಂತ ಸತ್ಯಕ್ಕ ಅಲ್ಲಿ ವಚನವನ್ನು ಬರೆಯೋದು ದಲಿತ ಹೆಣ್ಣು ಮಗಳು. ಅವಳು ಬರೆದಿರೋ ಒಂದು ವಚನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಾಕು. ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ. ಹಾಗಾದ್ರೆ ನೇಮ ಯಾವುದು? ಪರಧನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ. ಇದು ಕಾಣಿರಣ್ಣ ನಮ್ಮ ಜಂಬುಜಕ್ಕೇಶ್ವರನಲ್ಲಿ ಎಲ್ಲಿದೆ? ಬಹಳ ನಾವೆಲ್ಲರೂ ನಾಟಕ ಆಡ್ತಾ ಇದ್ದೀವ್ರಿ. ರಂಗ ನೋಡಿ ರಾಗ ಆಡೋರು ನಾವು, ರಂಗ ನೋಡಿ ರಾಗ ಆಡೋರು ಎಲ್ಲರೂ. ಎಲ್ಲರೂ ಅವ್ರಿಗೇನಾರು ನೋವಾಗಿಬಿಟ್ರೆ ಹೆಂಗೆ, ಇವ್ರಿಗೆ ನೋವಾದ್ರೆ ಹೆಂಗೆ, ಸಮಾಜಕ್ಕೆ ನೋವು, ಯಾರಿಗ ನೋವಾದ್ರೆ ಏನಾಗೋದದ್ರಿ? ಅದರಕ್ಕೆ ಕಹಿ ಉದರಕ್ಕೆ ಸಿಹಿ, ನಮ್ಮ ಕೂಡಲ ಸಂಗನ ಶರಣರ ವಚನ ಬೇವು ಸವಿದಂತೆ. ಯಾರಿಗೆ ನೋವಾದ್ರೆ ಏನಾಗುತ್ತದ ಈ ಸಮಾಜದಲ್ಲಿ? ಸಮಾಜ ಸ್ವಸ್ಥ ಆಗಬೇಕಲ್ಲ, ಮೂಢನಂಬಿಕೆಯಿಂದ ಹೊರಗೆ ಬರಬೇಕಲ್ಲ, ದೇವದಾಸ ಪದ್ಧತಿಯಿಂದ ಹೊರಗೆ ಬರಬೇಕಲ್ಲ, ಚಂದ್ರಗುತ್ತಿಯ ಬೆತ್ತಲೆ ಸೇವೆಯಿಂದ ಹೊರಗೆ ಬರಬೇಕಲ್ಲ, ತಲೆ ಬೋಳಿಸಿಕೊಳ್ಳುವುದರಿಂದ ಹೊರಗೆ ಬರಬೇಕಲ್ಲ, ಉರುಳು ಸೇವೆಯಿಂದ ಹೊರಗೆ ಬರಬೇಕಲ್ಲ, ಬಾಯಿಗೆ ಬೀಗ ಹಾಕುವುದರಿಂದ ಹೊರಗೆ ಬರಬೇಕಲ್ಲ. ನಿಮ್ಮ ಬಾಯಿಯ ಚಪಲಕ್ಕೆ ದೇವರ ಹೆಸರಿನ ಮೇಲೆ ಮದ್ಯ ಮಾಂಸವನ್ನು ತಿಂದುಕೊಂಡು ಇವತ್ತು ಇಲ್ಲದ ಸಲ್ಲದ ಮಾತುಗಳನ್ನು ಆಡ್ತಕ್ಕಂಥ ದಿನಮಾನ ಕಾಲದಲ್ಲಿ ಅಂಗದಿಚ್ಛೆಗೆ ಮದ್ಯಮಾಂಸವ ತಿಂಬರು, ಕಂಗಳಿಚ್ಛೆಗೆ ಪರ್ವದವರ ನೆನೆವರು. ಏನು ಬಸವಾದಿ ಪ್ರಮಥರ ಹೋರಾಟ ಇದು! ಎಷ್ಟು ಅತಿ ಅದ್ಭುತವಾದ ಚಿಂತನೆ 12ನೇ ಶತಮಾನದಲ್ಲಿ.
ಬಸವಣ್ಣನವರ ಚಿಂತನೆ ಯಾರಿಗೂ ಅರ್ಥ ಆಗೋದಿಲ್ಲ ಸ್ವಾಮಿ. ಬಸವಣ್ಣ ಯಾರಿಗೂ ಅರ್ಥ ಆಗೋದಿಲ್ಲ. ಯಾಕೆ? ಬಸವಣ್ಣ ಹೇಗಿದ್ದಾರೆ ಅಂತಂದ್ರೆ, ನಮ್ಮಂತ ಸ್ವಾಮಿಗಳು ನಾವು ಹೇಗಿದ್ದೀವಿ ಅಂದ್ರೆ, ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ, ನನಗ್ ಮಾತ್ರ ಹೇಳಬೇಡ. ಜೋಗನ್ ಶಂಕರ್ ಅವರೇ, ಕಳಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ, ನನಗ ಮಾತ್ರ ಹೇಳಬೇಡ. ಎದುರು ಕುಂತವರು ಮೇಲ್ ಕುಂತವರು ಮಾತಾಡೋ ಸ್ವಾಮಿ, ಎದುರು ಕುಂತವರು ಮೇಲ್ ಕುಳಿತವರು ಮಾತಾಡೋ ಸ್ವಾಮಿ, ಬರ್ಲಾರ್ದ MLA, ವಿರೋಧ ಪಕ್ಷದ ನಾಯಕರು, ದೇಶವನ್ನು ಆಳುವವರು ಎಲ್ಲರೂ ಊಟ ಮಾಡುವಾಗ ತಟ್ಟೆ ಮುಂದೆ ಅನ್ನ ಇಟ್ಟುಕೊಂಡು ಊಟ ಮಾಡುವಾಗ, ಪ್ರತಿದಿನ ತಟ್ಟೆ ಮುಂದೆ ಊಟ ಮಾಡುವಾಗ ನೀವು ನಾವೆಲ್ಲರೂ ಇದು ನನ್ನ ದುಡಿಮೆಯ ಬೆವರಿನ ಹನಿಯೋ ಪರರ ಕಣ್ಣೀರೋ. ಸುಮ್ಮನೆ ಯಾಕೆ ಲೋಕಾಯುಕ್ತರು ಬೇಕು? ಎಲ್ಲಾದ್ರೂ ನಾಯಿಗಳಿಗೆ ಮಠ ಅಂತಿದೆಯಾ? ಪರಪ್ಪ ಹಗ್ರಾರ ಪ್ರಾಣಿಗಳಿಗಿದೆಯಾ? ಯಾವ್ದಾದ್ರು ನಾಯಿ, ಈ ಶಿವಮೊಗ್ಗದ ನಾಯಿಗಳು MLA Prasanna Kumar ಮುಂದೆ ಹೋಗಿ ನನಗೆ BPL card ಇಲ್ಲ ಅಂತ ಹೇಳಾಯ್ತಾ? ಗುರುತಿಸ್ಕೊಳ್ಬೇಕಾದ್ರೆ ಇನ್ನು ಐಡೆಂಟಿ ಕಾರ್ಡ್ ಬೇಕು, ನೀ ಮನುಷ್ಯ ಅಂತ ಈ ದೇಶದೊಳಗಡೆ. ನಿನ್ನನ್ನು ನೀ ಗುರುತಿಸ್ಕೊಳ್ಬೇಕಾದ್ರೆ ನಿನಗೆ ಆಧಾರ್ ಕಾರ್ಡ್ ಬೇಕು, ನಾನಿಂಥವನು ಅಂತ. ಕರ್ಮ ನೋಡ್ರಿ, ಹೇಳ್ತೀನಿ ನಾನು. ಮತ್ತೆ ಪ್ರಜಾಪ್ರಭುತ್ವದಲ್ಲಿದ್ದೇವೆ ನಾವು. ಎದರಲ್ಲಿದ್ದೇವೆ? ಪ್ರಜಾಪ್ರಭುತ್ವದಲ್ಲಿದ್ದೇವೆ. ನನ್ನ ಚಿಂತನೆ ಒಂದೊಂದೇ ಸಾಲ ಹಾಕ್ತೀನಿ, ಬಹಳ ಹಾಕೋದಿಲ್ಲ ನಾನು. ನೀವು ಚಿಂತನೆಯಾಗಿ ತೆಗೆದುಕೊಂಡು ಹೋಗಿ, ಘರ್ಷಣೆಯಾಗಿ ತೆಗೆದುಕೊಂಡು ಹೋಗಬೇಡ್ರಿ. ನನ್ನನ್ನು ಮರೀರಿ, ಆದರೆ ನಿಮ್ಮನ್ನ ನೀವು ಮಾರಾಟ ಮಾಡಿಕೊಳ್ಳಬೇಡಿ ಇನ್ನೊಬ್ಬರಿಗೆ. ನಿಮ್ಮನ್ನ ನೀವು ಇನ್ನೊಬ್ಬರಿಗೆ ಮಾರಾಟ ಮಾಡಿಕೊಳ್ಳಬೇಡಿ. ನಾನು ಅದಕ್ಕಾಗಿ ಬೆಳಿಗ್ಗೆ ಹೇಳ್ತಾ ಇರ್ತೇನೆ, ಈ ಪಂಚಾಂಗ ಹೇಳೋರು ಅವರಾಗಲೇ ಹೇಳ್ತಾ ಇದ್ರು, 150 ಚಾನೆಲ್ ಪಂಚಾಂಗದಲ್ಲಿ ಹೇಳಕತ್ತಾರ. ಈ ದೇಶದಲ್ಲಿ ಯಾರಾದರೂ ಭಯೋತ್ಪಾದಕರ ನಂತರ, ಭಯೋತ್ಪಾದಕರು ಇದ್ದರೆ ಅವ್ರು ಹೋಗಬೇಕಾದ್ರೆ ಎರಡು ಪ್ರಶ್ನೆ ಇಲ್ಲ. ಭಯೋತ್ಪಾದಕರು ಕಣ್ಣು ಕಂಡು ಬಿಡ್ತಾರೆ, ಇವ್ರು ಹಿಂಗೆ ಗುಂಡೋಡಿತಾರೆ ಅಂತ. ಆದ್ರೆ ಬೆಳಗ್ಗೆ ಚಾನೆಲಲ್ಲಿ ಕುತ್ಕೊಂಡು ಎಲ್ಲರ ಮನಸ್ಸಿನನ್ನ ಹಾಳು ಮಾಡ್ತಿರ್ತಕ್ಕಂಥ ಮಾನಸಿಕ ಭಯೋತ್ಪಾದಕರು ಬಹಳ ಡೇಂಜರ್ ಅನ್ನತಕ್ಕಂಥದನ್ನ ಕಾಣಬೇಕು ಈ ದೇಶದೊಳಗಡೆ ನಾವು. ಎಂಥ ಮಾನಸಿಕ ಭಯೋತ್ಪಾದಕರವರು ಏನ್ ಹೇಳ್ತಾರೆ ಅವರು ಬೆಳಗ್ಗೆ ಎದ್ದು ಒಬ್ಬೊಬ್ಬರು? ಹಾ, ನೀವು ಬೆಳಗ್ಗೆ ಅದನ್ನು ಕುತ್ಕೊಂಡು ನೋಡ್ತೀರಲ್ಲ, ನೀವೆಂತವ್ರು? ನಿಮ್ಮ ಶಿಕ್ಷಣ ಏನು, ನಿಮ್ಮ ಬುದ್ಧಿ ಏನು ನಿಮ್ಮದು? ಹೌದಲ್ಲ? ಶ್ರಾವಣ ಬಂತು ಅಂತ ಹೇಳಿದ್ರೆ ಲಕ್ಷ್ಮೀ ಪೂಜೆ ಮಾಡಿ ಒಂದು ಕೊಡ ಇಟ್ಟು 500 ರೂಪಾಯಿ 1000 ರೂಪಾಯಿ ನೋಟ್ ಇಟ್ಟು ಪೂಜೆ ಮಾಡಿದ್ರ ಇಲ್ಲ? ಲಕ್ಷ್ಮಿನ ದೇವರಂತ ಪೂಜೆ ಮಾಡಿದ್ರ ಇಲ್ಲ? ನೋಟ್ನ ಮಾಡಿದ್ರ ಇಲ್ಲ ಏನ್ರಿ? ಮಾಡಿರ ಇಲ್ಲ? ಅದಿರ್ಲಿ ಅಂತ. ನವೆಂಬರ್ 8ಕ್ಕೆ ಮಾರನೇ ದಿವಸ ಏನಾಯ್ತು ಅದಲ್ಲ, ಲಕ್ಷ್ಮಿ ಗಟಾರದಾಗ ಹರಿದು ಬಿಟ್ಲು ಪೇಪರು.
ನಿಮ್ದು 500-1000 ರೂಪಾಯಿ ನೋಟ್ ಎಲ್ಲಿಗೋದ್ಲು? ಗಟಾರದಲ್ಲಿ ಕಕ್ಕಸ್ ನೀರ್ನಾಗ ಹೋದ್ಲಾಕೆ. ಶರಣರಂದ್ರು, ಏನ್ರೋ ತಮ್ಮ ನೋಟನ್ ಲಕ್ಷ್ಮಿನ್ ತಿಳಿತಿರಲ್ಲೋ? ಒಬ್ಬಳ ಆಯ್ದಕ್ಕಿ ಲಕ್ಕಮ್ಮ ಹೇಳಿದ್ಲು, ಸತ್ಯ ಶುದ್ಧ ಕಾಯಕ ಮಾಡುವ ಸದ್ಭಕ್ತನಿಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿರ್ಪಳು ನೋಡ. ಬೆಳಗ್ಗೆ ಎದ್ದು ಕೈ ತೋರ್ಸೋದು ಏನ್ ನೋಡ್ಬೇಕು? ನನಗಂತೂ ಒಬ್ಬೊಬ್ರು ಓಡ್ತಾ ಇರ್ತಾರೆ, ನೋಡ್ಬೇಕು ಒಬ್ಬರು. ನೋಡ್ರಿ, ನಿಮ್ಮನ್ನೆಲ್ಲ ಮೋಸ ಮಾಡೋ ದೊಡ್ಡ ಮಾತಲ್ರಿ. ನಾನು ಹಿಂಗ್ ಭಾಷಣ ಮಾಡ್ತೀನಲ್ಲ, ನಾನು ಸ್ವಾಮೀಜಿನೇ ಅಲ್ಲ. ನಾವ್ ಹೆಂಗ್ ಭಾಷಣ ಮಾಡ್ಬೇಕು ಗೊತ್ತೇನೋ? ಸ್ವಾಮಿಗಳು ತಿಳಿದವರು, ಸ್ವಾಮಿಗಳ ಆಶೀರ್ವಚನ ಹೆಂಗಿರ್ಬೇಕೇತನೋ, ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಉಪದೇಶ ಮಾಡುವುದೇ ಆಶೀರ್ವಚನ. ಹೇಳ್ಬಿಡೋದಪ್ಪ ದೊಡ್ಡ ದೊಡ್ಡ ಶ್ಲೋಕ. ಯಾರಪ್ಪನ ಮನೆ ಗಂಟು, ಸತ್ತಾಗ ಹುಟ್ಟಿದ ಮಂತ್ರ ಹೇಳೋದು, ಹುಟ್ಟಿದಾಗ ಸತ್ತಿದ ಮಂತ್ರ ಹೇಳೋದು. ತಿಳಿದವರು ಯಾರು? ತಿಳಿದವ್ರು ಯಾರ್ರೀ? ದುಡ್ಡು ಹೋಗ್ತದ, ಹೋಗ್ತದ ಇಲ್ಲ? ಹೋಗ್ತದ ಇಲ್ಲ? ಏನ್ ನಮಗ್ ತಲೆ ಕೆಟ್ಟೋಗೈತ್ರಿ. ನನಗಂತೂ ಒಂದೊಂದ್ಸಲ ಎದಕ್ ಮಾತನಾಡಕತ್ತಿದ್ದೀನೋ, ಎರಡನೇ ಗುಂಡು ನನಗೈತೇನೋ ಅಂತ ಅನಿಸ್ತಾ ಇರ್ತದೆ ನನಗೆ. ಒಪ್ಪೋದಿಲ್ರಿ ಜನ, ಒಪ್ಪೋದಿಲ್ರಿ, ಒಪ್ಪೋದಿಲ್ಲ. ನೀವೆಂದೆಂದು ಒಪ್ಪೋದಿಲ್ಲ. ಸಾಕ್ರಟಿಸಿಗೆ ವಿಷ ಕುಡಿಸಿದ ದೇಶ ಇದು, ಗಾಂಧೀಜಿನ ಗುಂಡಿಟ್ಟ ದೇಶ ಇದು, 12 ಗಂಟೆಗೆ ಬಸವಣ್ಣನವರನ್ನ ಗಡಿಪಾರು ಮಾಡಿದಂತ ದೇಶ ಇದು. ಏನು ತಪ್ಪು ಮಾಡಿದ ಬಸವಣ್ಣ? ಸೂಳ್ಯರನ್ನ ಶರಣರ ಮಾಡಿದ ತಪ್ಪ? ಮನುಷ್ಯರನ್ನ ದೇವರು ಮಾಡಿದ ತಪ್ಪ? ಹರಳಯ್ಯನ ಮನೆಗೆ ಹೋಗಿ ಊಟ ಮಾಡಿದ ತಪ್ಪ? ಓಡಿಸಿದ್ರಲ್ಲ ಸ್ವಾಮಿ ನೀವು. ಏನ್ ಇಸ್ಲಾಮರು ಓಡಿಸಿದ್ರೋ, ಕ್ರೈಸ್ತರು ಓಡಿಸಿದ್ರೋ, ಬಂದೇ ಇರಲಿಲ್ಲ ಈ ದೇಶದೊಳಗಡೆ. ಯಾರು ಸ್ವಾಮಿ ಬಸವಣ್ಣನ ಓಡಿಸಿದವರು? ಯಾರು? ಸಂಪ್ರದಾಯವಾದಿಗಳು, ಮನುವಾದಿಗಳು, ಸನಾತನವಾದಿಗಳು. ಏನು ಮಾಡಿದ್ರಿ ಬಸವಣ್ಣನವರನ್ನ? ಗಡಿಪಾರು ಶಿಕ್ಷೆ ಮಾಡಿದ್ರಿ. ಎಲ್ಲಿ ಲಿಂಗ, ಎಲ್ಲಿ ವಿಭೂತಿ, ಎಲ್ಲಿ ರುದ್ರಾಕ್ಷಿ ಕಾಣ್ತದೆ ಅವರ ರುಂಡವನ್ನು ಚಂಡಾಡ್ರಿ ಅಂತ ಹೇಳಿದ್ರಿ. ಕೊಂಡಿ ಮಂಚಣ್ಣನ ಕೈಲಿ ಅಧಿಕಾರ ಕೊಟ್ರಿ. ಅಕ್ಕನಾಗಮ ಇದೆ, ತರೀಕೆರೆ ಹತ್ತಿರ ಬಂದು ಅಕ್ಕನಾಗಮ. ಇವತ್ತು ಅಕ್ಕನಾಗಮನ ಗದ್ದಿಗೆ ಅನಾಥವಾಗಿ ಬಿದ್ದಿದೆ ಈ ನಾಡಿನೊಳಗಡೆ. ವಚನ ಸಾಹಿತ್ಯ ರಕ್ಷಣೆ ಮಾಡಿದ್ಲು. ಚನ್ನಬಸವಣ್ಣ ಉಳಿವಿಗೆ ಬಂದ, 280 ಕೋಟಿ ವಚನ ರಚನೆ ಮಾಡಿದ್ರು. ಕೊನೆಗೆ ಬಸವಣ್ಣನಿಗೆ ಬೇಸರವಾಗಿ ಬಸವಣ್ಣ ಬರೆದ. ಎಂತಹ ಮಾತು ಬರೆದ್ರು ಬಸವಣ್ಣನವರು. ಲಕ್ಷದ ಮೇಲೆ 96,000 ಗೀತಂಗಳ ಹಾಡಿ ಎನ್ನ ಮನ ಬೆಟ್ಟಕ್ಕೆ ಬಳ್ಳು ಕೂಗಿದಂತಾಯ್ತು, ಎನ್ನ ವಿಧಿ ಕೂಡಲ ಸಂಗಮ. ಸ್ವಾಮಿ, ಸ್ವಲ್ಪ ಇಲ್ಲಿ ಪ್ರಾಮಾಣಿಕರು ಅಂತಿದ್ರೆ, ಈ ಸಮಾಜದೊಳಗಡೆ ನಮಗೆ ಮನುಷ್ಯತ್ವ ಇದ್ರೆ, ಈ ಸಮಾಜದೊಳಗಡೆ ಕಾರಿನೊಳಗಡೆ ನಾಯಿಯನ್ನೇ ಇಟ್ಟುಕೊಂಡು ಹೋಗ್ತೇವೆ. ಆದರೆ ಒಬ್ಬ ಮನುಷ್ಯರನ್ನ ಪ್ರೀತಿ ಮಾಡುವ ಸ್ವಭಾವ ಇವತ್ತು ನಮಗೆ ಬರಲಿಲ್ಲ. ಇವತ್ತು ಒಂದು ಮನುಷ್ಯನನ್ನ ಮನೆ ಒಳಗಡೆ ಇಟ್ಕೊಳ್ಳುವಂತ ಮಾತು ಬರಲಿಲ್ಲ. ಎಲ್ಲಿದ್ದೀರಿ ನಾವು? ಎಲ್ಲಿದ್ದೀವಿ? ಒಂದು ಕಲ್ಲಿನ ದೇವರಾಗಿ ನೋಡ್ದೋ, ಆದ್ರೆ ಒಂದು ಮನುಷ್ಯರನ್ನ ಮನುಷ್ಯರಾಗಿ ನೋಡುವ ಭಾವ ನಮ್ಮಲ್ಲಿ ಬರಲಿಲ್ಲ ಈ ದೇಶದವರು. ಒಂದು ಕಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಕ್ ಹೋಗ್ತೀವಿ ನಮ್ಮ ಸ್ವಾಮಿಗಳೆಲ್ಲ ಲೈನ್ ಹಚ್ಚಿ. ಕಲ್ಲಿಗೆ ಏನ್ ಕೊಡ್ತೀವಿ? ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ. ಗುಡಿ ಕಟ್ಟಿ ಕಳಸ ಇಡ್ತೀವಿ. ಯಾಕ ಕಳಸ ಇಟ್ಟು ಕೆಳಗಿಡ್ತೀವಿ? ಇಳಿದ ಕೂಡಲೇ ಓ ಕಳಸ ಇಟ್ಟು ಗುಡಿಗೆ, ಆ ಕಾಗೆ ಬಂದು ಅದ್ರ ಮ್ಯಾಗ ಇನ್ನೇನು ಮಾಡ್ತದ? ಟಾಯ್ಲೆಟ್ ಮಾಡ್ತದ. ಬಸವಣ್ಣ ಅವತ್ತೇ ಬರ್ದ, ಕಾಗೆ ವಿಷ್ಟಿಸುವ ವಣ್ಣ ಕಳಶಕ್ಕಿಂತ ಶರಣರು ಜೋಗೈಸುವ ಚಮ್ಮಾವಿಗೆ ಮಾಡಿಸಯ್ಯ. ಏನ್ ಬಸವಣ್ಣನ ವಿಚಾರಧಾರೆ? ಎಂತಹ ಲಹರಿ ಬಸವಣ್ಣನವರ ವಚನಗಳಲ್ಲಿದೆ. ನಾನು ಹೇಳಿದ್ನಲ್ಲ, ನನ್ನ ಮಾತು ಫ್ರೂಟ್ ಸಾಲಿಡ್ ಅಂತ. 21 ದಿವಸ ಬಂದಾಗ ಒಂದೊಂದು ಸಬ್ಜೆಕ್ಟ್ ಬಗ್ಗೆ ಮಾತನಾಡ್ತೇನೆ. ಇಡೀ ಜಾಗತಿಕ ಮಟ್ಟದ ಎಲ್ಲ ಧರ್ಮಗಳನ್ನು ಕುರಿತು ಶಿವಮೊಗ್ಗದಲ್ಲಿ ಚಿಂತನೆ ಮಾಡೋಣ ನಮ್ಮ ಷಡಕ್ಷರಿಯವರ ನೇತೃತ್ವದಲ್ಲಿ ಅನ್ನತಕ್ಕಂಥ ಮಾತನ್ನು ಎಲ್ಲರೂ ಚಿಂತನೆ ಮಾಡೋಣ. ನಾವು ಹೊಸ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಡೋಣ. ನಾವು ಜನರನ್ನು ಹೊರಗಡೆ ತರೋಣ. ನಾವು ಹುಡುಗರನ್ನ ಕಾಯಕದ ಕಡೆಗೆ ತರೋಣ. ವ್ಯಸನ ಮುಕ್ತಿ ಸಮಾಜವನ್ನು ಕಟ್ಟೋಣ. ನಾವು ಜಾತ್ಯತೀತವಾದ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಡೋಣ. ನಮ್ಮ ಮಕ್ಕಳು ಒಳಗಡೆ ದೇವ್ರನ್ನ ಶಿವ ಅಂತ ಒಪ್ಪಿಸ್ತೀವಿ. ಶಿವೋಂ ನಮ ಶಿವಾಯ ಹೇಳು, ವೀರಭದ್ರ ದೇವರು, ಶಿವ ದೇವರು, ತಿಮ್ಮಪ್ಪ ದೇವರು ಅಂತೀವಿ. ಹುಡುಗರು ಒಳಗಡೆ ಶಿವ ಅಂತ ಹೇಳ್ತವ, ಹೊರಗಡೆ ಬಂದು ರೋಡ್ನಲ್ಲಿ ನೋಡ್ತಾರ Shiva bar and restaurant, Tirumala bar and restaurant, Venkateshwara bar and restaurant. ದೇವರ ಹೆಸರಿನ ಮೇಲೆ ವ್ಯಸನ ಮುಕ್ತಿಯ ಸಾಮ್ರಾಜ್ಯ ಈ ದೇಶವನ್ನು ಕಟ್ಟಲಿಕ್ಕೆ ಹೊರಟಿರ್ತಕ್ಕಂಥ ಸನಾತನವಾದಿಗಳು. ಎಲ್ಲಾದ್ರೂ ಒಂದು ಕಡೆ ತೋರಿಸ್ರಿ, Allah wine store, Madina wine store, Mecca wine store. ಕುಡಿಯಲ್ಲ ಅಂತಲ್ಲ, ಕುಡಿತಾರ ಅವರು ಪರ್ಸೆಂಟೇಜ್ ಪ್ರಕಾರ. ನಮ್ಮ ಸಮಾಜ ಏನ್ ಮಾಡ್ತಾ ಇದ್ದೀವಿ ನಾವು? ಎಲ್ಲಿದ್ದೀವಿ? ಏನ್ ನೀವು ಯಾರು ನಿರುದ್ಯೋಗಿಗಳಿದ್ರೆ ಇವತ್ತು ಬನ್ರಿ, ನಾಳೆ ನಿಮ್ಮನ್ನು ದೊಡ್ಡವ್ರು ಮಾಡ್ತೀನಿ. ನಿಮ್ಮ ಮನೆಗೊಂದು ಹಳೆ ರುಬ್ಬಕ್ಕಲ್ಲಿದ್ರೆ ತಗೊಂಡು ಬರ್ರಿ, ಹಳೇದೊಂದು ರುಬ್ಬಕ್ಕಲ್ಲು ಸುಮ್ಮನೆ ಆ ಕಡೆ ಕಡೆ ಬೆಳಿಗ್ಗೆ ಏಳೋದಕ್ಕೆ ಮುಂಚಿತವಾಗಿ ಒಂದು ಕಡೆ ಇಟ್ಟು ಬಿಡ್ರಿ. ಇಟ್ಟು ಅದಕ್ಕೊಂದು ಅರಶಿನ ಕುಂಕುಮ ಹಾಕಿ ಒಂದಿಷ್ಟು ಮಾವಿನ ತೊಪ್ಪಲು ಹಾಕಿ ನಮ್ಮೂರಾಗ ರೋಡೇಶ್ವರ ಉದ್ಭವ ಆಗಿ ಅಂತ ದುಡ್ಡು ಆಗ್ತದೆ ಈ ಸಮಾಜದಲ್ಲಿ. ಕಲ್ಲು ದುಡ್ಡು ಕೊಡ್ತು, ಫ್ಯಾಕ್ಟ್ರಿ ದುಡ್ಡು ಕೊಡ್ಲಿಲ್ಲ ಈ ದೇಶದಾಗ. ರೈತನ ಎತ್ತಿ ದುಡ್ಡು ಕೊಡ್ಲಿಲ್ಲ ನಮಗೆ, ಕಲ್ಲು ದುಡ್ಡು ಕೊಡ್ತೀವತ್ತು. ಅದಕ್ಕೆ ಬಸವಣ್ಣ ಬರೆದ್ರು, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸೆ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನುಶುದ್ಧ, ಆತನ ಮನಃಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ.
ಸ್ವಾಮಿ, ಹೆಚ್ಚು ಮಾತನಾಡೋದ್ರಲ್ಲಿ ಪ್ರಯೋಜನ ಇಲ್ಲ. ನಾನು ಪ್ರಚಾರಕ್ಕಾಗಿ ಬಂದಿಲ್ಲ, ಅಥವಾ ನನ್ನನ್ನು ನಾನು ಗುರುತಿಸಿಕೊಳ್ಳೋದಕ್ಕಾಗಿ ಬಂದಿಲ್ಲ. ನನಗೆ ಬುದ್ಧಿ ಇದೆ, ಚೆನ್ನಾಗಿ ಬುದ್ಧಿ ಇದೆ. ಇಂಥ ವಿಚಾರಗಳನ್ನು ಹೇಳಿ ನಾನು ಕೆಟ್ಟವನಾಗುವ ಅವಶ್ಯಕತೆ ಇಲ್ಲ. ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಈ ನಾಡಿನೊಳಗಡೆ ಗಣಪತಿ ಹಾಲು ಕುಡ್ದದ, ಕುಡಿತದ. ಕಲ್ಲಿನ ಗಣಪತಿ ಹಾಲು ಕುಡಿತದ. ಇನ್ ದೊಡ್ಡ ಮಾತಲ್ಲ ನಿಮ್ಮನ್ನು ಮೋಸ ಮಾಡಕ್ಕ. ಲೈನ್ ಹಚ್ಚಿ ಬರ್ತೀರಿ. ಹಾವನ್ ದೇವ್ರ ನಂಬ್ಸ್ಯಾರ ಇಲ್ಲ? ಹಾ, ನಂಬ್ಸಿದಾರ ಇಲ್ರಿ ನಿಮಗೆ? ನಂಬ್ಸ್ಯಾರ? ನಾಗಪ್ಪನ ದೇವ್ರಂತ ನಂಬ್ಸ್ಯಾರ ಇಲ್ಲ? ಇವತ್ತು ನಾಗಪ್ಪ ಕಡ್ದಪ್ಪ, ದೇವ್ರ ಕಡ್ದಾನಂತ ಸಾಯೋದು, ಹಾಸ್ಪಿಟ್ಲಿಗೆ ಯಾಕೆ ಹೋಗೋದು? ದೇವ್ರ ಕಡ್ದನ್ರಿ, ಅಜ್ಞಾನ ಇಲ್ಲ ನಿಮಗ? ನಾಗದೋಷ ಬಂದದ, ಆ ದೋಷ ಬಂದದ, ಈ ದೋಷ ಬಂದದ, ಆ ಕಡೆಗೆ ಹೋಗೋದು ಈ ಕಡೆಗೆ ಹೋಗೋದು, ತಿರುಪತಿಗೆ ಹೋಗಿ ತಲೆ ಬೋಳಿಸ್ಕೊಂಡು ಬಂದ್ರೆ ಪಾಪ ಪರಿಹಾರ ಆಗ್ತದೆ, ತಲೆ ಬೋಳಿಸಿದ್ರೆ ಪಾಪ ಪರಿಹಾರ ಆಗ್ತದೆ. ಏನೋ ಮಂಡೆ ಬೋಳಾದರೇನು ಮನ ಬೋಳಾಗದನಕ್ಕ. ತಲೆ ಬೋಳಿಸ್ಕೊಂಡು ಬರ್ತೀವಿ, ವಿಗ್ ಮಾಡಿಸ್ತಾರ. ವಿಗ್ ಮಾರಾಟದ ಕೇಂದ್ರ ಏನ? ನಿಮ್ಮ ದೇವರುಗಳು ಮಲಗ್ತಾವ, ನಿಮ್ಮ ದೇವರುಗಳು ಏಳ್ತಾವ, ನಿಮ್ಮ ದೇವರು ಕುಡಿತಾವ, ಕೆಲವು ದೇವರು ಸರಾಯಿ ಕುಡಿತಾವ, ಕೆಲವು ದೇವರು ಕುರಿ ತಿಂತಾವ, ಕೆಲವು ದೇವರು ಕೋಳಿ ತಿಂತಾವ, ಕೆಲವು ದೇವರು ಕೋಣ ತಿಂತಾವ. ನಿಮಗೇನು ಬೇಕಾದನ್ನು ತಿನ್ನಿಸ್ತೀರಿ ಅವಕ್ಕ. ಇದು ಧರ್ಮ ಅಂತೆ, ಇದು ದೇಶ ಸಂಘಟನೆ ಅಂತೆ, ಇದು ನಮ್ಮ ಸಂಸ್ಕೃತಿ ಅಂತೆ, ಇದು ನಮ್ಮ ಸಂಪ್ರದಾಯವಂತೆ. ಎಲ್ಲಿ ಸ್ವಾಮಿ ಈ ದೇಶದಲ್ಲಿ ಏನು ಬರಬೇಕಾದ? Fundamental basic of human rights. ಏನು ಬೇಕು ಮನುಷ್ಯನಿಗೆ ಮೂಲಭೂತವಾಗಿ? ದೇವರು ಧರ್ಮ ಅಲ್ಲ, ಮನುಷ್ಯನಿಗೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥದ್ದು. ಜಗತ್ತಿನಲ್ಲಿ ಎಲ್ಲ ಧರ್ಮಗಳು ಒಂದೊಂದು ಹೇಳಿತು. ಪ್ರವಾದಿ ಮಹಮ್ಮದ್ ಪೈಗಂಬರ್ ಪ್ರಾರ್ಥನೆ ಹೇಳಿದ್ರು, ಜೀಸಸ್ ಕರುಣೆ ಹೇಳದ, ಶಂಕರ ಜ್ಞಾನ ಹೇಳದ, ಮಧ್ವಾಚಾರ್ಯ ಭಕ್ತಿ ಹೇಳದ, ರಾಮಾನುಜಾಚಾರ್ಯ ಸ್ಮರಣೆ ಹೇಳದ. ಬಸವಣ್ಣ ಎದ್ದು ಬಂದ. ಬಸವಣ್ಣ ಎದ್ದು ಬಂದು ಕೇಳ್ದ, ಧರ್ಮ ಅಂದ್ರೆ ಯಾವುದು? ಧರ್ಮ ಅಂದ್ರೆ ಏನು? ಏನ್ ಧರ್ಮ ಅಂದ್ರೆ ಏನು? What is the fundamental basic of human religious? ಏನು ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಏನು? ಅನ್ನ, ಅರಿವೇ, ಅರಿವು, ಆಶ್ರಯ, ಔಷಧ. It's the fundamental basic of human right. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಅನ್ನ, ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಜ್ಞಾನ, ರೋಗ ರುಜಿನ ಬಂದ್ರೆ ಬೇಕಾಗಿರ್ತಕ್ಕಂಥದ್ದು ಔಷಧಿ, ಮೈ ಮುಚ್ಚಲಿಕ್ಕೆ ಅಷ್ಟು ಬಟ್ಟೆ ಬೇಕು, ಇರ್ಲಿಕ್ಕೆ ಒಂದು ಮನೆ ಬೇಕು. ಇದಕ್ಕೇನು ಬೇಕು? ವಿಚಾರ ಮಾಡದ ಬಸವಣ್ಣ ಈ ಜ್ಞಾನ, ಧರ್ಮ, ಪೂಜೆ, ಪುನಸ್ಕಾರದಿಂದ ಮನುಷ್ಯ ನರಳಿ ಬಳುತ್ತಿರ್ತಕ್ಕಂಥ ದಿನಮಾನ ಕಾಲದಲ್ಲಿ ಬಸವಣ್ಣದ ಫಂಡಮೆಂಟಲ್ ಬೇಸಿಕ್ ಹ್ಯೂಮನ್ ರೈಟ್ಸ್ ಏನಂದ್ರೆ ಅನ್ನ, ಅರಿವು, ಅರಿವು, ಆಶ್ರಯ, ಔಷಧ. ಇದಕ್ಕೆ ಶಿವ ಪಂಚಾಯತ್ಗಳಂತ ಕರೆದು ನೀವು ಶ್ರಮಿಕ ವರ್ಗದವರು ದುಡಿಯುವ ಕಾಯಕವೇ ಕೈಲಾಸ ಅನ್ನತಕ್ಕಂಥ ಸೂತ್ರವನ್ನು ತಂದಿಟ್ಟ ಈ ಜಗತ್ತಿನಲ್ಲಿ ಬಸವಣ್ಣ. ಎಲ್ಲಿ ಎಲ್ಲಿದ್ದೀರಿ ನೀವು? ನಮ್ಮ ಹೆಣ್ಮಕ್ಳಿಗೆ ಅದಕ್ಕೆ ಹೇಳ್ತೀನಿ, ದೇವ್ರಿಗೆ ಕೊಡೋ ದುಡ್ಡು ಪಿಗ್ಮಿ ಕಟ್ಟಿದ್ರೆ ವರ್ಷಕ್ಕೆ 5 ತೊಲೆ ಬಂಗಾರ ಮಾಡಿಸ್ಕೋಬೋದು. ಯಾಕೆ ಸಾಲ ಆಗ್ತದ? ಯಾಕ್ರಿ ಸಾಲ ಆಗ್ತದ? ಎದಕ್ಕೆ ಸಾಲ ಆಗ್ತದ? ಎಷ್ಟು ಖರ್ಚು ಮಾಡ್ತೀರಿ ನೋಡ್ಬೇಕು. ಒಂದು ಮನೆ ಉದ್ಘಾಟನೆ ಮಾಡೋದಕ್ಕೆ ಖರ್ಚು ಮಾಡ್ತಾರ. ಬಾ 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 ಬಾ, ಬರೀ ಇವ್ರ ದೋತ್ರ ನೋಡಕ್ಕೆ ಹೋಗ್ಬೇಕು. ಏನು ಹೋಮ, ಏನು ಹವನ, ಏನು ಕತೆ. ಹಾ, ಆಕಳ ದಾನ, ಅದು ಆಕಳ ಬಂದು ಹೆಂಡಿ ಹಾಕಿದ್ರೆ ಲಕ್ಷ್ಮಿ ಆಗ್ತಾಳ ಅಂತ. ಅಯ್ಯೋ, ಏನು ಹುಚ್ಚುಗೇಡಿಗಳು ಧರ್ಮನೆ. ಆಕಳ ಮನೆಗೆ ಹೆಂಡಿ ಹಾಕಿದ್ರೆ ಲಕ್ಷ್ಮಿ ಆಗ್ತಾಳೋ? ನಿನ್ ಗಂಡ ದುಡ್ಕೊಂಡು ಬಂದಾಗ ರೊಕ್ಕ ಬರ್ತದೋ? ಅರಿವಿನ ಪ್ರಜ್ಞೆ ಇಲ್ಲ. ನಾನು ಮೊನ್ನೆ ಕೇಳಿದೆ, ಅಲ್ರಿ ಮನೆ ಉದ್ಘಾಟನೆ ಮಾಡೋತ್ತಿಗೆ ಎತ್ತು ಆಕಳು ಬರಬೇಕು ಅಂತಿರಲ್ಲ, ಮತ್ತೆ ಒಂದು 50 ಅಡಿ ಮಹಲ್ಗಳು ಇರ್ತದಲ್ಲ ಬೆಂಗಳೂರಿನಲ್ಲಿ, ಅಲ್ಲಿ ಹೆಂಗೆ ತಗೊಂಡೋಗ್ತೀರಿ ಅಂತ ಕೇಳಿದೆ. ಇಲ್ರಿ, ಇತ್ತೀಚೆಗೆ ನಾವು ಅದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ವಿ, ಬೆಳ್ಳಿ ಆಕಳ ಮಾಡಿ ನಮಗೆ ಕೊಟ್ಟುಬಿಟ್ರೆ ಪುಣ್ಯ ಬರ್ತದಂದ್ರು. ಅಜ್ಞಾನ ಗೆಡಿಗಳು, ಎಂಥ ಅಜ್ಞಾನ ಬಂದದ. ನೀವೆಲ್ಲ ರೆಡಿನೇ ಇದ್ದೀರಿ ಅದು ಕೊಡಕ, ನೀವೆಲ್ಲ ರೆಡಿ ನೋಡ್ರಿ. ಈ ದೇಶದಲ್ಲಿ ಧರ್ಮದ ಹೆಸರಿನಲ್ಲಿ ಹಾಳು ಮಾಡುವ ಹಣ ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡಿದರೆ ನಮಗೆ ದರಿದ್ರತನ ಹೋಗ್ತದೆ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅರ್ಥನೇ ಮುಖ್ಯ ಅಲ್ಲ, ಹಣನೇ ಮುಖ್ಯ ಅಲ್ಲ. ನಾವು ಬದುಕೋದು ಎಷ್ಟು ವರ್ಷ? What is life? Life it is not song, it is song. Life it is not dance, it is dancing. ಎಷ್ಟು ವರ್ಷ ಬದುಕೋರು? ಬುದ್ಧಿ ಬರ್ಬೇಕಾದ್ರೆ 50 ಇಳಿತದ, 60 ವರ್ಷಕ್ಕೆ ಅರುಳು ಬರ್ತದ, 70 ವರ್ಷಕ್ಕೆ ಸತ್ತೇ ಹೋಗ್ತಾನ. ಏನ್ ತಿಂದಾನ, ಏನ್ ಊಟ ಮಾಡಿದಾನ? ಬರೀ ದೇವ್ರಿಗೆ ಕೊಟ್ಟೆ, ಧರ್ಮಕ್ಕೆ ಕೊಟ್ಟೆ, ಕೊಲ್ಲೂರು ಮೂಕಾಂಬಿಗೆ ಸೀರೆ ಉಡಿಸ್ದೆ, ನಿಮ್ಮ ಅತ್ತೆ ನಿಮ್ಮ ಮಾವನ್ ತಗೊಂಡೋಗಿ ವೃದ್ಧಾಶ್ರಮಕ್ಕಿಟ್ಟೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಈ ದೇಶದಲ್ಲಿ 25,000 ವೃದ್ಧಾಶ್ರಮಗಳು. ಎಲ್ಲೋಯ್ತು ನಿಮ್ಮ ಧರ್ಮದ ಬೋಧನೆ? ಯಾಕೆ ಅಪ್ಲೈ ಆಗ್ಲಿಲ್ಲ? ಯಾಕೆ ಅಪ್ಲೈ ಆಗ್ಲಿಲ್ಲ? ಯಾಕೆ ನಿಮ್ಮ ಮಾತುಗಳು ಅಪ್ಲೈ ಆಗಲಿಲ್ಲ ಮನುಷ್ಯನ ಮನುಷ್ಯನಲ್ಲಿ? ಯಾಕೆ ಅದು ಉದ್ಭವ ಆಗಲಿಲ್ಲ ಮನುಷ್ಯನಲ್ಲಿ? ಅದಕ್ಕಾಗಿ ಜನಗಳೇ, ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದು, ನಾನು ಧರ್ಮ ವಿರೋಧಿ ಭಾಷಣ ಅಲ್ಲ, ನಂದು ಮನುಷ್ಯತ್ವದ ಪರವಾದ ಭಾಷಣ, ನಮ್ಮದು ದೇಶದ ಉಳಿವಿನ ಭಾಷಣ, ನಮ್ಮ ರೈತರ ಉಳಿವಿನ ಭಾಷಣ, ನಮ್ಮ ನೆಲಜಲಗಳನ್ನು ಉಳಿಸುವ ಭಾಷಣ. ಅವತ್ತೇ ಬಸವಣ್ಣ ಬರ್ದ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮುಳುಗಬೇಡ್ರು, ನೀರು ಹಾಳಾಗ್ತದ, ಕುಡಿಯಕ್ಕೆ ಬರ್ತದ ಅಂದ್ರೆ ಗಂಗಾ ನದಿಗೆ ಹೋಗಿ ಸತ್ರ ಪುಣ್ಯ ಬರ್ತದೆ, ಹೆಣ ಹೋಗುದು ನಾವು. ಏನು ಮಾಡ್ದು? ಗಂಗಾ ನದಿ ಹಾಳು ಮಾಡ್ದು, ಕಾವೇರಿ ನದಿ ಹಾಳು ಮಾಡ್ದು, ಗಿಡ ಮರಗಳನ್ನೆಲ್ಲ ಕಡ್ದು. ಮಳೆ ಬಾ ಅಂದ್ರೆ ಬರ್ತದೆ. ನೀ ಮಾಡಿದ ಆಯಿತ್ತೆ ಎಂಬೆ ಕರ್ಮಕ್ಕೆ ಕರ್ತೃವೆ ಕಡೆ ಎಂಬೆ ಕೂಡಲ ಸಂಗಮ ದೇವ. ನೀ ಮಾಡಿದ ಆಯಿತ್ತೆ ಎಂಬೆ. ಎಷ್ಟು ವಿಪರ್ಯಾಸದಲ್ಲಿ ಬದುಕಿದ್ದೇವೆ ನಾವು. ದಯಮಾಡಿ ಭಕ್ತರಲ್ಲಿ ವಿನಂತಿಸ್ಕೊಳ್ತೇನೆ, ನಿಮ್ಮ ಬುದ್ಧಿಯನ್ನು ಸ್ವಲ್ಪ ಜನರಿಗೆ ಬದಲಾವಣೆ ಮಾಡಿ. ಹಾಸ್ಪಿಟ್ಲ್ಗಳಿಗೆ ರೋಗಿಗಳನ್ನ ನೋಡ್ಲಿಕ್ಕೆ ಹೋದಾಗ ಧರ್ಮ ಹೇಳೈತಂತೆ, ಹಣ್ಣು ತಗೊಂಡೋಗಿ ಕೊಡಬೇಕು ಅಂತ. ಪಾಪ ರೋಗಿ ತಿನ್ನಕ್ಕೆ ಬರಲ್ಲ, ಎಷ್ಟು ಸೇಬು ಬಿದ್ದಿರ್ತದಲ್ಲಿ.
ಬ್ರೆಡ್ ಬಿದ್ದಿರ್ತದೆ, ಹಾಲು ಬಿದ್ದಿರ್ತದೆ. ನಾನು ಹೇಳ್ತೀನಿ, ರೋಗಿಗಳನ್ನು ನೋಡ್ಲಿಕ್ಕೆ ಹೋದಾಗ ಹಣ್ಣು ತೆಗೆದುಕೊಂಡು ಹೋಗಬೇಡ್ರಿ, ಅವರು ಸಾಲಗಾರರಾಗಿರ್ತಾರೆ, ಅವರು ನೋವಿಗೆ ಸ್ಪಂದಿಸುವ ಹಣ ಕೊಟ್ಟು ಬಂದ್ರೆ ಒಂದು ಮಾತ್ರೆಗೋ ಇಂಜೆಕ್ಷನ್ಗೋ ಅನುಕೂಲ ಆಗ್ತದೆ ಈ ಸಮಾಜದಲ್ಲಿ. ಚೆನ್ನಾಗಿರೋವನೇ ನಮ್ಮಂಥ ಸ್ವಾಮಿಗಳಿಗೆ ಹಣ್ಣು ಕೊಟ್ಟು ತಿನ್ನೋರು ಕೊಡಲ್ಲ, ರೋಗಿಗೆ ಒಯ್ದು ಒಯ್ದು ಕೊಡೋದು. ಧರ್ಮ ಹೇಳೈತಂತೆ. ಏನ್ ಹೇಳೈತೆ ಧರ್ಮ? ಎಷ್ಟು ಅಜ್ಞಾನ ನಮ್ಮಲ್ಲಿ. ಸಣ್ಣ ಸಣ್ಣ ವಿಚಾರಗಳು ಇದು. It is small small things ಇದು. ಅದಕ್ಕಾಗಿ ದೇವರು ಅಂತಂದ್ರೆ ಕಲ್ಲಲ್ಲ, ದೇವರಂದ್ರೆ ಮಣ್ಣಲ್ಲ, ದೇವರಂದ್ರೆ ಪ್ರಾಣಿ ಅಲ್ಲ, ದೇವರಂದ್ರೆ ಮರ ಅಲ್ಲ. ದೇವರು ಅಂದ್ರೆ ನಿನ್ನನ್ನು ನೀನು ಪ್ರೀತಿಸಿಕೋ, ಇನ್ನೊಬ್ಬರನ್ನ ಪ್ರೀತಿಸು, ಇನ್ನೊಬ್ಬರನ್ನ ಗೌರವಿಸು. ಇದೇ ದೇವರು ಅನ್ನತಕ್ಕಂಥದನ್ನ ನಾವು ತೀರ್ಮಾನ ಮಾಡಿಕೊಳ್ಳಬೇಕಾಗಿರ್ತದೆ. ಧರ್ಮ ಅಂದ್ರೆ ಏನು? ಒಬ್ಬರ ಮನವನ್ನು ನೋಯಿಸಬೇಡ, ಒಬ್ಬರ ಮನೆ ಹಾಳು ಮಾಡಬೇಡ. ತಿಳಿತಿಲ್ಲ? ಒಬ್ಬರ ಮನೆ ನೋಯಿಸಬೇಡ, ಒಬ್ಬರ ಮನೆ ಹಾಳು ಮಾಡಬೇಡ. ಧರ್ಮ ಅಂದ್ರೆ ನಮಾಜ್ ಅಂದ್ರೆ ಬಂದೂಕ ಹಿಡಿಯೋದಕ್ಕೆ ನಮಾಜ್ ಅಲ್ಲ. ನಮಾಜ್, ರೋಜಾ, ಜಕಾತ್, ಹಜ್. ಮೊನ್ನೆ ಓಮನ್ ದೇಶಕ್ಕೆ ಹೋಗಿದ್ದೆ, ಕುರಾನ್ ಮತ್ತು ವಚನ ಮಾತನಾಡ್ಲಿಕ್ಕೆ. ಅಲ್ಲಿಂದನೇ ಮುಗಿಸ್ಕೊಂಡು ಬಂದೆ ಕತಾರ್ನಲ್ಲಿ. ನಮಾಜ್, ರೋಜಾ, ವರ್ಷಿಪ್ ಧರ್ಮ ಅಲ್ಲ ಅದು. ಲಿಂಗ ಪೂಜೆ ಧರ್ಮ ಅಲ್ಲ, ವರ್ಷಿಪ್. ಸಂಧ್ಯಾವಂದನೆ ಧರ್ಮ ಅಲ್ಲ, it is worship. ನಿಮ್ಮ ಆಚರಣೆಗಳಲ್ಲಿ ಇದೆಯಲ್ಲ, it is worship. ಅದು ಧರ್ಮ ಅಲ್ಲ ಅದು. ಧರ್ಮ ಯಾವುದು? ಯಾವುದು ಧರ್ಮ ಈ ಜಗತ್ತಿನಲ್ಲಿ? ಧರ್ಮ ಯಾವುದು ಅಂತಂದ್ರೆ, ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ. ಒಬ್ಬ ಜನಪದ ಕವಿ ಧರ್ಮ ಬರೆದಿಟ್ಟು ಹೋಗ್ತಾರೆ. ಅವಳೇನು ಕಾಲೇಜಿಗೆ ಹೋದವಳಲ್ಲ, ವಿಶ್ವವಿದ್ಯಾಲಯಕ್ಕೆ ಹೋದವಳಲ್ಲ, ತನ್ನಂಗೆ ನೀನು ನೋಡ್ಕೊ, ನಿನ್ನ ತಂದೆ ತಾಯಿನ ದೇವರಾಗಿ ಕಾಣು, ಮುಗಿದೋಯ್ತು. ಇನ್ನೊಂದು ದೇವರು ಬೇಡ ಈ ಸಮಾಜದಲ್ಲಿ. ವ್ಯಕ್ತಿಗಳಲ್ಲಿ ಕುಳಿತವರಿಗೆ ಒಂದು ವಿನಂತಿಸ್ಕೊಳ್ತೇನೆ, ಇವತ್ತಿನ ನನ್ನ ಭಾಷಣದಲ್ಲಿ ನೀವು ಇಲ್ಲಿ ಕುಳಿತವರು ನಿಮ್ಮ ತಂದೆ ತಾಯಿನ ಎಲ್ಲಾರು ದೂರ ಇಟ್ಟಿದ್ರೆ, 4 ಜನ ಮಕ್ಕಳಿದ್ರೆ ಹಂಚ್ಕೋತೀರಿ, BP ಮಾಡ್ತಾರೆ ಒಬ್ಬರು ಕೊಡೋದು, ವರ್ಷಕ್ಕೊಂದು ಬಟ್ಟೆ ಕೊಡೋದು. ನಾಚಿಕೇಡಿಗಳು ಇವರೆಲ್ಲರೂ ಸತ್ಯನಾರಾಯಣ ಪೂಜೆ ಮಾಡಿಸ್ತಾರೆ, ಪುನಃ ಗುಡಿ ತಿರುಗಾಡ್ತಾ ಇರ್ತಾರೆ, ಹೋಮ ಮಾಡ್ತಾ ಇರ್ತಾರೆ. ತಂದೆ ತಾಯಿನ ಪ್ರೀತಿ ಮಾಡಲಾರದವರು ನೀವು ಈ ಜಗತ್ತಿನಲ್ಲಿ ಇದ್ದರು ಒಂದೇ, ಸತ್ತರು ಒಂದೇ ಅನ್ನತಕ್ಕಂಥದ್ದನ್ನು ತೀರ್ಮಾನ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಈ ದೇಶಕ್ಕೆ 70 ವರ್ಷ ಆಯಿತು ಬಂದು ಸ್ವತಂತ್ರ, ಶಿಕ್ಷಣ ಬಂದು ಬಹಳ ವರ್ಷ ಆಗಿಲ್ಲ, KLE ಬಂದು 100 ವರ್ಷ ಆಯಿತು, BLD ಬಂದು ಬಹಳ ವರ್ಷ ಆಗಿಲ್ಲ, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ತೆಗೆದ ನಂತರ ಮೈಸೂರು ವಿಶ್ವವಿದ್ಯಾಲಯ ಬಹಳ ದಿನ ಆಗಿಲ್ಲ. ಆದರೆ ನಮ್ಮ ಒಂದು ಹಿಂದಿನ ಹೆಣ್ಣು ಮಕ್ಕಳು ನಮ್ಮ ತಾಯಿಂದರು ತಾಯಿ ಮೇಲಿಂದ ಸೆರಗು ತೆಗಿಲಿಲ್ಲ, ಬೀಸಿದ್ರು, ಕುಟ್ಟಿದ್ರು, ವಿದ್ಯೆ ಕಲೀಲಿಲ್ಲ, ಮಕ್ಕಳನ್ನ IAS ಮಾಡಿದ್ರು, KAS ಮಾಡಿದ್ರು, MBBS ಮಾಡಿದ್ರು. ಆದರೆ ಇವತ್ತು ನಮ್ಮ ತಂದೆ ತಾಯಿನ ನೋಡೋದ್ರಲ್ಲಿ ಮಕ್ಕಳು ಸೋಲ್ತಾ ಇದ್ದಾರೆ ಅನ್ನತಕ್ಕಂಥದ್ದನ್ನು ನಾವು ಕಾಣಬೇಕಾಗಿರ್ತಕ್ಕಂಥ ಇವೆಲ್ಲ.